ಸೊ ಬಿ ಜೆ ಪಿಯವರು ನೆಹರು ಅವರನ್ನು ಗಾಂಧಿಯವರನ್ನು ಬರೀ ತೆಗಳೇ ಕೆಲಸ ಅವ್ರದ್ದು ಯಾಕಂತಂದರೆ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ ಅವರು ಬಿ ಜೆ ಪಿಯವರು ಇವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊ ತಂದು ಕೊಟ್ಟಂಥವ್ರು ಮಹಾತ್ಮ ಗಾಂಧೀಜಿಯವರು ನೆಹರೂರವರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು ಅವರನ್ನು ತೆಗದೆ ಅವರನ್ನು ಆರೋಪಿಸೋದೆ ಬಿ ಜೆ ಪಿ ಕೆಲಸ ಅದು ಬಿಟ್ಟರೆ ನರೇಂದ್ರ ಮೋದಿಯವ್ರು ಇರ್ಬೋದು ಬಿ ಜೆ ಪಿ ಆರ್ ಎಸ್ ಎಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಪಿ ನಾಯಕರುಗಳಿರ್ಬೋದು ಇವರೆಲ್ಲರೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಮಹಾತ್ಮ ಗಾಂಧೀಜಿಯವರಿಗೆ ಮತ್ತೆ ನೆಹರೂರವ್ರಿಗೆ ಈ ಆಳಸ ಬೈಯೋದು ಇದನ್ನ ಕೆಲಸ ಮಾಡಿ ಹೋರಾಟ ಇಲ್ಲ ದಿದ್ದಾರೆ ಅದಕ್ಕೆ ರೈತರು ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವು ಇದಕ್ಕೆ ಕಾರಣರಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ವಿಚಾರಣೆ ಮಾಡಿ ಯಾರು ತಪ್ಪಿತಸ್ಥರು ಯಾರು ಕಬ್ಬನ್ನು ಸುಟ್ಟಾಕ್ತವ್ರು ಟ್ರ್ಯಾಕ್ಟ್ರಿಗಳಿಗೆ ಬೆಂಕಿ ಹಚ್ಚಿದವರು ಯಾರು ಅಂತ ನೋಡಿ ಅಂತ ಹೇಳಿದ್ದೀನಿ ಸೊ ಅವರು ರೈತರಲ್ಲಿ ರೈತರು ಕೂಡ ಮುದೋಳದ ರೈತರು ಒಂದು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅದಕ್ಕೆ ಒಪ್ಕೊಂಡು ಅವ್ರ ಚಳುವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಮಾಡುತ್ತೀನಿ ಈಗ ಜನರು ಕೊಟ್ಟಂತ ತೀರ್ಪನ್ನು ಒಪ್ಪಬೇಕು ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಪ ನೀವು ಮತ್ತಷ್ಟು